ನಮಸ್ಕಾರ ಸ್ನೇಹಿತರೆ, ಎಲ್ಲ ತಂದೆ ತಾಯಿಯಂದಿರ ಕನಸು ತಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದಿರಬೇಕು, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಯ ಕನಸಾಗಿರುತ್ತೆ. ಹಾಗೆ ನಮ್ಮ ಮಕ್ಕಳ ಜ್ಞಾನ ಮತ್ತು ಬುದ್ಧಿಗಾಗಿ ಗುರುಗ್ರಹ ಮಂತ್ರ ಪಠಣೆ ಮಾಡೋದ್ರಿಂದ ಅವರ ವಿದ್ಯಾಭ್ಯಾಸ ಅನ್ನೋದು, ಏಕಾಗ್ರತೆ ಅನ್ನೋದು, ಮನಸ್ಸು ಶಾಂತವಾಗಿರುವಂತಹದ್ದು ದೊರೆಯುತ್ತೆ. ಹಾಗಿದ್ರೆ ಗುರುಮಂತ್ರವನ್ನು ಯಾವ ರೀತಿ ಪಠಿಸಬೇಕು, ಯಾವ ದಿನ ಪಠಿಸಬೇಕು ಅನ್ನೋದನ್ನು ನೋಡೋಣ. ಗುರುಮಂತ್ರ ಪಠಿಸೋದ್ರಿಂದ ಗುರುಗ್ರಹವು ಬಲಗೊಳ್ಳುತ್ತದೆ ಮತ್ತು ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪಡಿಬಹುದು. ಹಾಗಿದ್ರೆ ಗುರುಗ್ರಹದ ಮಂತ್ರ ಯಾವ ರೀತಿ ಇರುತ್ತೆ ಅನ್ನೋದು ನೋಡೋದಾದರೆ, ಓಂ ಬೃಹಸ್ಪತಿಯೇ ನಮಃ ಅನ್ನುವಂತಹ ಈ ಮಂತ್ರವನ್ನು ನಾವು ಪ್ರತಿದಿನ ಮಕ್ಕಳ ಕೈಯಲ್ಲಿ ಪಠಿಸೋದ್ರಿಂದ, ಹಾಗೆ ಯಾರೇ ಆಗಲಿ ಮನಸ್ಸನ್ನು ಶಾಂತಿಗೊಳಿಸ್ಕೊಂಡು ಏಕಾಗ್ರತೆಯಿಂದ ಇಟ್ಕೊಳ್ಬೇಕು ಅಂದರೆ ಗುರುವಾರದಂದು ಈ ಒಂದು ಬೃಹಸ್ಪತಿಯ ಗುರುಗಳ ಮಂತ್ರವನ್ನು ಪಠಿಸೋದ್ರಿಂದ ತುಂಬಾ ಒಳಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ.